Hi friends, Shilpa's Channel Hassan ಗೆ ಎಲ್ರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ಇವತ್ತಿನ ರೆಸಿಪಿಯನ್ನು ಶುರು ಮಾಡೋಣ ಬನ್ನಿ. ರೆಸಿಪಿನ ಶುರು ಮಾಡೋಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರ ಮುಖಾಂತರ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಾನಿವತ್ತು ಇನ್ಸ್ಟೆಂಟಾಗಿ ಗೋಧಿ ಹಿಟ್ಟಿಂದ ಕಜ್ಜಾಯನ ಹೇಗೆ ಮಾಡೋದು ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ಕಜ್ಜಾಯನ ನಾವು ಕ್ವಿಕ್ಕಾಗಿ ತುಂಬ ಈಸಿಯಾಗಿ ಕೂಡ ಮಾಡ್ಕೊಬೋದು. ಪಾಕ ತೆಗಿಯೋದು ಕಷ್ಟ ಅನ್ನೋರು, ಅಕ್ಕಿನ ಒಂದು ಸರಿಯಾದ ರೀತಿ ನೆನೆಸಿ ಅದನ್ನು ನಾವು ಪೌಡ್ರು ಮಾಡ್ಕೊಳ್ಳೋಕೆ ಬರದೇ ಇರೋ ಅಂಥವ್ರು ಇನ್ಸ್ಟೆಂಟಾಗಿ ಈ ಗೋಧಿ ಕಜ್ಜಾಯನ ನಾವು ಆರಾಮಾಗಿ ಮಾಡ್ಕೊಬೋದು. ಇಲ್ಲಿ ಪಾಕ ಕೂಡ ತೆಗಿಯೋ ಅಂಥದ್ದು ಏನೂ ಇರಲ್ಲ. ಪಾಕ ತೆಗಿದೆ ತುಂಬ ಕ್ವಿಕ್ಕಾಗಿ ಯಾವ ರೀತಿ ಮಾಡೋದು ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ನಾವು ಯಾವುದೇ ರೀತಿಯಾದಂಥ ಕಜ್ಜಾಯ ಮಾಡಿದ್ರೂ ಪುಟ್ಟೆಳ್ಳು ಮತ್ತು ಗಸಗಸೆನ ಈ ರೀತಿ ನಾವು ಹುರಿದು ಸೇರಿಸ್ಕೊಬೇಕು. 2 ಸ್ಪೂನ್ ಪುಟ್ಟೆಳ್ಳಿಗೆ 1 ಸ್ಪೂನ್ ಗಸಗಸೆನ ಈ ರೀತಿ ನಾನು ಬಿಸಿ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ನಂತರ ಇದಕ್ಕೆ ನಾನು ಏಲಕ್ಕಿನ ಜಜ್ಜಿ ಒಂದು 4ರಿಂದ 5 ಏಲಕ್ಕಿನ ಸಿಪ್ಪೆ ತೆಗೆದು ಪೌಡ್ರು ಮಾಡಿ ಇಟ್ಕೊತಾ ಇದ್ದೀನಿ. ನೀವು ಮಿಕ್ಸಿಲಾದರೂ ಈ ರೀತಿ ಪೌಡ್ರು ಮಾಡಿ ಇಟ್ಕೊಬೋದು. ನಂತರ 1 ಬೌಲಷ್ಟು ಪೌಡ್ರು ಬೆಲ್ಲನ ತೊಗೊಂಡಿದ್ದೀನಿ. ನೀವು ಯಾವುದೇ ರೀತಿ ಬೆಲ್ಲನ ತೊಗೊಂಡ್ರು ಈ ರೀತಿ ನೀವು ಅದನ್ನು ತುರಿದು ಹಾಕ್ಕೊಂಡ್ರೆ ಆಯಿತು. 1 ಬೌಲ್ಗೆ 2 ಬೌಲಷ್ಟು ನೀರನ್ನು ಸೇರಿಸ್ಕೊತಾ ಇದ್ದೀನಿ. ಈ ರೀತಿ ಸೇರಿಸ್ಕೊಂಡು ನಂತರ ನಾವೇನು ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ ಏಲಕ್ಕಿ ಪುಡಿ, ಅದನ್ನು ಸೇರಿಸ್ಕೊಂಡ್ರೆ ಆಯಿತು. ಇವಾಗ ಗ್ಯಾಸ್ ಫ್ಲೇಮ್ನ ಆನ್ ಮಾಡಿ ಏನು ಬೆಲ್ಲ ಹಾಕಿದ್ವಿ, ಬೆಲ್ಲ ಕಂಪ್ಲೀಟ್ ಅದರೊಳಗಡೆ ಕರ್ಗ ಅಷ್ಟು ನಾವು ಬಿಟ್ಟರೆ ಆಯಿತು. ಇಲ್ಲೇನು ಕುದಿಬೇಕು ಅಥವಾ ಪಾಕ ತೆಗಿಬೇಕು ಆ ಥರ ಏನೂ ಇಲ್ಲ. ಅದು ಕಂಪ್ಲೀಟ್ ಕರ್ಗಿದ ತಕ್ಷಣ ಈ ರೀತಿ ನಾವು 1 ಬೌಲು ಬೆಲ್ಲಕ್ಕೆ 2 ಬೌಲಷ್ಟು ನಾನು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಗೋಧಿ ಹಿಟ್ಟನ್ನು ತೊಗೊಂಡು ಈ ರೀತಿ ನಾವು ಸೇರಿಸ್ಕೊಂಡ್ರೆ ಆಯಿತು. ಗ್ಯಾಸ್ ಫ್ಲೇಮ್ ಆನ್ ಆಫ್ ಮಾಡಬಾರ್ದು. ನಾವು ಗ್ಯಾಸ್ ಫ್ಲೇಮ್ನ ಆನ್ ಮಾಡಿಕೊಂಡೆ ಈ ರೀತಿ ನಾವು ಸೇರಿಸ್ಕೊಂಡು ಒಂದು 30 ಸೆಕೆಂಡ್ಸ್ ಈ ರೀತಿ ನಾವು ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಒಂದು 30 ಸೆಕೆಂಡ್ಸ್ಗಳ ಕಾಲ ನಾವು ಈ ರೀತಿ ಮಿಕ್ಸ್ ಮಾಡಿಕೊಂಡು ನಂತರ ನಾನು ಅದನ್ನು ಒಂದು ತಟ್ಟೆಗೆ ಟ್ರಾನ್ಸ್ಫರ್ ಮಾಡಿ ಇಟ್ಕೊಂಡಿದ್ದೀನಿ. ನಾವು ಸ್ಟಾರ್ಟಿಂಗ್ ಗೋಧಿ ಹಿಟ್ಟನ್ನು ಹಾಕಬೇಕಾದ್ರೆ ಹಿಟ್ಟು ಜಾಸ್ತಿ ಆಯಿತು ಅನಿಸುತ್ತೆ, ಏನಾಗಲ್ಲ, ಫೈನಲಿ ನಮಗೆ ಒಂದು ಹದಕ್ಕೆ ಬರುತ್ತೆ. ಈ ರೀತಿ ಟ್ರಾನ್ಸ್ಫರ್ ಮಾಡಿಕೊಂಡು ನಾನು ತುಪ್ಪನ ಹಾಕಿ ಕೈಯಿಂದ ಅದನ್ನು ಸ್ವಲ್ಪ ಎಲ್ಲ ಮಿಕ್ಸ್ ಮಾಡಬೇಕು. ನಂತರ ನಾನು ಏನು ಹುರಿದು ಎತ್ತಿಟ್ಕೊಂಡಿದ್ನಲ್ಲ ಪುಟ್ಟೆಳ್ಳು ಮತ್ತು ಗಸಗಸೆ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ನೀವು ಬೆಲ್ಲದ ನೀರಿಗೇ ಸೇರಿಸ್ಕೋತೀರಾ ಅಂದರೆ ಅದು ಹಾಗೂ ಕೂಡ ಸೇರಿಸ್ಕೊಬೋದು. ಈ ರೀತಿ ಚೆನ್ನಾಗಿ ಎಲ್ಲದನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಸ್ವಲ್ಪ ಕೈಯಲ್ಲಿ ನಾದಿ ನೋಡಿ ಎಷ್ಟು ಸಾಫ್ಟಾಗಿದೆ. ಈ ರೀತಿ ಸಾಫ್ಟಾಗಿ ಆದಮೇಲೆ ನಾನೊಂದು ಬೌಲನ್ನು ಮುಚ್ಚಿ ಎತ್ತಿಟ್ಟೆ. ಫೈನಲಿ ಅದು ಕಂಪ್ಲೀಟ್ ಥಂಡಿಯಾಗಿ ಆದಮೇಲೆ ಈ ರೀತಿ ಉಂಡೆಗಳನ್ನ ಮಾಡಿ ಇಟ್ಕೊತಾ ಇದ್ದೀನಿ. ಫುಲ್ ದಪ್ಪನೂ ಮಾಡಬಾರ್ದು ನಾವು, ತುಂಬ ತೆಳುವು ಕೂಡ ಇರಬಾರ್ದು. ಒಂದು ಮೀಡಿಯಮ್ ಹದವಾಗಿ ಈ ರೀತಿ ನಾನು ತಟ್ಟಿ ಇಟ್ಕೊಂಡಿದ್ದೀನಿ. ಯಾವುದಾದ್ರೂ ಒಂದು ಪ್ಲಾಸ್ಟಿಕ್ ಪೇಪರ್ ಆಗಿರ್ಬೋದು ಅಥವಾ ಹೋಳಿಗೆ ಪೇಪರು ಅಥವಾ ಬಾಳೆ ಎಲೆ ಈ ಥರ ಯಾವುದಾದ್ರೂ ನೀವು ತೊಗೊಂಡು ಈ ರೀತಿ ತಟ್ಟಿ ಇಟ್ಕೊಂಡ್ರೆ ಆಯಿತು. ತುಂಬ ಮಂದ ಮಾಡಿದ್ರೂ ಅಷ್ಟು ಚೆನ್ನಾಗಾಗಲ್ಲ, ತುಂಬ ತೆಳುವಾದ್ರೂ ಗಟ್ಟಿ ಅನಿಸ್ಬಿಡುತ್ತೆ, ಮಂದ ಆದರೆ ಹಿಟ್ಟಿಟ್ಟು ಅನಿಸುತ್ತೆ. ಹಾಗಾಗಿ ಒಂದು ಮೀಡಿಯಮ್ ಹದಕ್ಕೆ ನೀವು ತೊಗೊಳ್ಳಿ.
ನಂತರ ಈ ರೀತಿ ಎಣ್ಣೆನ ನಾನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೆ. ಎಣ್ಣೆ ಬಿಸಿ ಮಾಡಿ ನಾನು ಈ ರೀತಿ ಸೇರಿಸ್ಕೊತಾ ಇದ್ದೀನಿ. ನೀವು ಒಂದೊಂದನ್ನೇ ಹಾಕೋತೀರಾ ಅಂದರೆ ಒಂದೊಂದನ್ನು ಹಾಕ್ಕೊಬೋದು. ನಾನಿಲ್ಲೊಂದು ಮೂರನ್ನು ಹಾಕ್ಕೊಂಡಿದ್ದೀನಿ. ಲೋ ಫ್ಲೇಮಲ್ಲೇ ನಾನು ಬೇಯಿಸ್ತಾ ಇದ್ದೀನಿ. ಈ ರೀತಿ ಲೋ ಫ್ಲೇಮಲ್ಲೇ ಇಟ್ಕೊಂಡು ನಾವು ಈ ರೀತಿ ನಾವು ಚೆನ್ನಾಗಿ ಬೇಯಿಸ್ಕೊಬೇಕು. ನೀಟಾಗಿ ನಾವು ಈ ರೀತಿ ಫೈನಲಿ ಎಲ್ಲ ಬೆಂದಾಗಿದೆ ಅಂತ ಅನ್ನುವಾಗ ತೊಗೊಂಡು ಈ ರೀತಿ ಪ್ರೆಸ್ ಮಾಡಿ ಎಣ್ಣೆನ ತೆಗಿಬೇಕು. ನಾವು ಯಾವುದೇ ರೀತಿ ಕಜ್ಜಾಯ ಮಾಡಿದ್ರೂ ಎಣ್ಣೆ ಕುಡ್ದೇ ಕುಡಿಯುತ್ತೆ. ಹಾಗಾಗಿ ಎಣ್ಣೆನ ಈ ರೀತಿ ಕಂಪ್ಲೀಟ್ ನಾವು ಪ್ರೆಸ್ ಮಾಡಿ ತೆಗೆದ್ರೇ ಕಜ್ಜಾಯ ಚೆನ್ನಾಗಾಗೋ ಅಂಥದ್ದು. ನೋಡಿ, ಚೆನ್ನಾಗಿ ಬೆಂದಿದೆ. ನಾವು ನೀಟಾಗಿ ಬೇಯಿಸಿಲ್ಲ ಅಂದರೆ ಒಳಗಡೆ ಎಲ್ಲ ಹಿಟ್ಟಿಟ್ಟು ಥರ ಆಗಿಬಿಡುತ್ತೆ. ಹಾಗಾಗಿ ನೀಟಾಗಿ ಸಾಧ್ಯ ಆದಷ್ಟು ನೀಟಾಗಿ ಬೇಯಿಸ್ಕೊಬೇಕು ನಾವು. ನಂತರ ಉಳಿದಿರೋ ಅಂತಹ ಹಿಟ್ಟನ್ನು ಏನು ಉಳ್ಕೊಂಡಿತ್ತು ಅವುಗಳನ್ನ ನಾನು ಸೇರಿಸ್ಕೊಂಡು ಈ ರೀತಿ ಬೇಯಿಸ್ಕೊತಾ ಇದ್ದೀನಿ. ನಿಮ್ಗೆ ಈ ರೀತಿ ಎಲ್ಲ ಕೈಲೆಲ್ಲ ನಾದೋದು ಕಷ್ಟ ಅನಿಸಿದರೆ ನೀವೇನು ಸ್ಟಾರ್ಟಿಂಗು ಪಾಕನ ನಾವು ತೆಗೀದೇ ಮಾಡ್ಬೋದು ಅನ್ನಲ್ಲ, ಸ್ವಲ್ಪ ನೀವು ಚೆನ್ನಾಗಿ ಕುದಿಸ್ಕೊಂಡ್ರೆ ಬೆಲ್ಲದ ನೀರನ್ನ ಕೈಲೇ ನಾವು ಯಾವುದೇ ರೀತಿಯ ಕೈಲಿ ನಾವು ಚೆನ್ನಾಗಿ ನೀವು ಮಿಕ್ಸ್ ಮಾಡ್ಕೋಬೇಕು ಅನ್ನಲ್ಲ, ಕೈಲಿ ಮಿಕ್ಸ್ ಮಾಡೋದೇನು ಬೇಕಾಗಲ್ಲ. ಸ್ವಲ್ಪ ಕುದಿಸ್ಕೊಂಡು ಒಂದು 3 ಮಿನಿಟ್ಸ್ ಅಷ್ಟೇ ಕುದಿಸ್ಕೊಂಡು ಸ್ವಲ್ಪ ಅಂಟ ಥರ ಬಂದಾಗಲೂ ನೀವು ಹಿಟ್ಟನ್ನು ಸೇರಿಸ್ಕೊಂಡು ಮಾಡಿಕೊಂಡ್ರೆ ಅದು ಕೂಡ ಚೆನ್ನಾಗಿರುತ್ತೆ. ಅಥವಾ ನಾನು ಹೇಳಿರೋ ಕ್ರಮದಲ್ಲಿ ಮಾಡಿಕೊಂಡ್ರು ನಿಮಗೆ ಚೆನ್ನಾಗೇ ಬರುತ್ತೆ. ಅಕ್ಕಿ ಇದರಲ್ಲಿ ನಾವೇನು ಮಾಡ್ತೀವಿ ಅದೇ ಥರನೇ ಇರುತ್ತೆ, ಚೆನ್ನಾಗಿರುತ್ತೆ. ನೀವು ಯಾರಿಗೆಲ್ಲ ಕಜ್ಜಾಯ ಮಾಡೋದಕ್ಕೆ ಅಕ್ಕಿ ಹಿಟ್ಟಿಂದ ಮಾಡೋದಕ್ಕೆ ಕಷ್ಟ ಅನಿಸುತ್ತೆ, ನೆನೆಸಿ ಅದನ್ನು ಪೌಡ್ರು ಮಾಡೋದಕ್ಕೆಲ್ಲ ಕಷ್ಟ ಅಂತ ಅನ್ನೋರು, ಮತ್ತು ಪಾಕ ತೆಗಿಯೋದಕ್ಕೆಲ್ಲ ಬರಲ್ಲ ಅಂತ ಅನ್ನೋರು ಈ ರೀತಿ ಮಾಡ್ಕೊಬೋದು. ಇಲ್ಲಿ ಒಂದೆಳೆ ಪಾಕ ಎರಡೆಳೆ ಪಾಕ ಆ ಥರ ಏನೂ ಮಾಡೋ ಹಾಗಿಲ್ಲ. ನಾನು ತೋರಿಸಿರೋ ಕ್ರಮದಲ್ಲಿ ಮಾಡೋದಾದರೆ ಜಸ್ಟು ನೀವು ಬೆಲ್ಲದ ನೀರು ನೀರಿನ ಜೊತೆ ಬೆಲ್ಲ ಕರಗಿದ್ರೆ ಸಾಕು. ಬಿಸಿರೋ ಅಂತಹ ನೀರಿಗೆ ನೀವು ಈ ರೀತಿ ಹಿಟ್ಟನ್ನು ಸೇರಿಸ್ಕೊಂಡು ಆರಾಮಾಗಿ ಮಾಡ್ಬೋದು. ಹಬ್ಬಗಳಲ್ಲೆಲ್ಲ ತುಂಬಾ ಕೆಲಸ ಇರುತ್ತೆ, ನಾವು ಪಟಾಪಟ ಅಂತೇಳಿ ಈ ರೀತಿ ಮಾಡ್ಕೊಂಬಿಡ್ಬೋದು. ಎಡೆಗಿಡೋದಕ್ಕೆ, ಬಂದರಿಗೆ ಕೊಡೋದಕ್ಕೆಲ್ಲ ಈ ರೀತಿ ನಾವು ಆರಾಮಾಗಿ ಮಾಡ್ಕೊಬೋದು. ಈ ರೆಸಿಪಿ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡೋದನ್ನು ಕೂಡ ಮರಿಬೇಡಿ. ಶೇರ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಾನು ಇದೇ ರೀತಿ ಹೆಚ್ಚು ಹೆಚ್ಚು ರೆಸಿಪೀಸ್ಗಳನ್ನ ಮಾಡ್ತಾ ಹೋಗ್ತೀನಿ. ನೆಕ್ಸ್ಟ್ ನಿಮಗೆ ಯಾವ ರೆಸಿಪಿ ಬೇಕು ಅದನ್ನು ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ನೀವು ಟ್ರೈ ಮಾಡಿ ನನಗೆ ಕಮೆಂಟ್ಸಲ್ಲಿ ಹೇಳಿ ಹೇಗೆ ಬಂತು ಅಂತ. Thank you friends.